ಪ್ರಸಾದ್ ಸರ್, ಏನು ಹೇಳ್ತೀರಿ? 8 ದಿನ ಅಂತ ಹೋದವರು 9 ತಿಂಗಳ ನಂತರ ಬಂದಿದ್ದಾರೆ, ಸೇಫಾಗಿ ಲ್ಯಾಂಡ್ ಆಗಿದ್ದಾರೆ. ಸೊ ಬರ್ತಾರೋ ಇಲ್ವೋ ಅಂತ ಅನೇಕ ಜನರು ಮಾತನಾಡ್ಕೊಳ್ತಾ ಇದ್ರು.
ಇಲ್ಲ, <clears throat> ಇವರು ಗುರುಪ್ರಸಾದ್ ಅವರು ಎಲ್ಲ ಆಗಲೇ ಹೇಳಿದ್ದಾರೆ.
ಹಾಂ,
ಏನಂದರೆ 8 ದಿವಸ ಅಂತ ಹೋಗಿದ್ದು, ಅಲ್ಲಿ ಏನೋ ಒಂದು ಸಡನ್ನಾಗಿ ಏನೋ ಒಂದು ಡೆವಲಪ್ಮೆಂಟ್ ಆಯಿತು.
ಹೌದು.
ಆ ಪ್ರೊಪಲ್ಷನ್ ಸಿಸ್ಟಮ್ ಅಂತ ಇದರಲ್ಲಿ ಬೇರೆ ಬೇರೆ ಸಿಸ್ಟಮ್ಗಳಿರುತ್ತೆ. ಈ ಕ್ರೂ ಮಾಡ್ಯೂಲ್ ಆಗಲಿ, ಸ್ಪೇಸ್ ಸ್ಟೇಷನ್ ಆಗಲಿ, ಬೇರೆ ಬೇರೆ ಮಾಡ್ಯೂಲ್ ಇದಿರುತ್ತೆ, ಸಿಸ್ಟಮ್ಸು. ಈ ಪ್ರೊಪಲ್ಷನ್ ಮಾಡ್ಯೂಲ್ ಅಂದರೆ ಈ ಥ್ರಸ್ಟರ್ಸು, ರಾಕೆಟ್ ಇಂಜಿನ್ಸು.
ಹ್ಞೂ
ನಾನು ಸಾಮಾನ್ಯ ಜನರ ಭಾಷೆಯಲ್ಲಿ ಹೇಳೋದಾದರೆ ರಾಕೆಟ್ ಇಂಜಿನ್ ಸಣ್ಣ ಸಣ್ಣವು, ಅದು ಥ್ರಸ್ಟ್ ಕೊಡಬೇಕು. ಆ ಥ್ರಸ್ಟ್ ಕೊಡ್ಬೇಕಾದ್ರೆ ಅದು ವ್ಯಾಕ್ಯೂಮ್ ಒಂಥರ ಸೀಲ್ ಆಗಿರಬೇಕು. ಅವೆಲ್ಲ ಒಂದು ಹೈ ಪ್ರೆಷರ್ನಲ್ಲಿ ಇರುತ್ತದೆ. ಈ ಜೆಟ್ ಇಂಜಿನ್ ಥರನೇ ಅದು ಕೂಡ ಸೀಲ್ ಆಗಿರಬೇಕು.
ಹ್ಞೂ
ಆಮೇಲೆ ಥ್ರಸ್ಟ್ ಬರಬೇಕು, ಆವಾಗಲೇ ಮುಂದೆ ಹೋಗೋದದು. ಸೊ ಇದರಲ್ಲಿ ಏನಾಗಿತ್ತು, ಒಂದು ಎಲ್ಲಿ ಸೀಲ್ ಆಗಬೇಕೋ ಅದು ಅಲ್ಲಿ ಸ್ವಲ್ಪ ಅದ್ಯಾವುದೋ ಟೆಫ್ಲಾನ್ ಬುಷ್ ಅಂತಲೇ ಹೇಳ್ತಾರೆ, ಅದು ಸ್ವಲ್ಪ ಡಿಫಾರ್ಮ್ ಆಗಿರೋದು ಕಂಡು ಬಂತು. ಸೊ ಇದು ಹೋಗೋವಾಗಲೇ ಸ್ವಲ್ಪ ತೊಂದರೆಯಿಂದ ಹೋಯ್ತದು. ಬೋಯಿಂಗ್ ಸ್ಟಾರ್ಲೈನರ್ ಇದೆಯಲ್ಲ, ಇದು ಮೇಡನ್ ಫ್ಲೈಟ್ ಅಂದ್ಬಿಟ್ಟು ಹೋಗೋವಾಗಲೇ ಸ್ವಲ್ಪ ತೊಂದರೆಯಲ್ಲಿ ಹೋಯ್ತದು.
ಹ್ಞೂ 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 ಅವಾಗಿದ್ದರು ಇವರೆಲ್ಲ, Sunita Williams, ಬುಚ್ ವಿಲ್ಮೋರ್ ಅದರಲ್ಲೇ ಇದ್ದರು.
ಹೋಗ್ಬಿಟ್ಟು ಅದರಲ್ಲೇ ಇದ್ದರು, ಅದರಿಂದನೇ ಹೋಗಿದ್ದರು.
ಹ್ಞೂ
ಹೋಗಿ ಅಲ್ಲಿ ಆಮೇಲೆ ಸ್ಪೇಸ್ ಸ್ಟೇಷನ್ ಜೊತೆ ಕೂಡ್ಕೊಳ್ತು.
ಹ್ಞೂ
ಕೂಡ್ಕೊಂಡು ಅಲ್ಲಿ ಏನಂದರೆ, ಈಗ ನಾವು ಇದೆಲ್ಲ ಈ anything in space with human involvement, ಅದಕ್ಕೆ ಹ್ಯೂಮನ್ ರೇಟಿಂಗ್ ಅಂತ ಮಾಡ್ತೀವಿ.
ಹ್ಞೂ
ಇವಾಗ ನೀವು ಬರೀ ಸ್ಯಾಟಲೈಟ್ ತೊಗೊಳ್ಳಿ ಅಥವಾ ಬರೀ ರಾಕೆಟ್ ತೊಗೊಳ್ಳಿ, ಅದಕ್ಕೊಂಥರ ಕ್ವಾಲಿಟಿ ರೇಟಿಂಗ್ ಇರುತ್ತೆ. ಅದೇ ಈ ಎಲ್ಲೆಲ್ಲಿ ಹ್ಯೂಮನ್ಸ್ are involved, aeroplane ಆಗಲಿ ಅಥವಾ ಈ ಥರ ಮ್ಯಾನ್ಡ್ ಸ್ಪೇಸ್ ಮಿಷನ್ ಆಗಲಿ, ಹ್ಯೂಮನ್ ರೇಟೆಡ್ ಅಂತ, ಅದಕ್ಕೆ ಸ್ವಲ್ಪ ಪ್ರಿಕಾಷನ್ಸ್ ಜಾಸ್ತಿ ತೊಗೋತೀವಿ.
ಹ್ಞೂ
ಅಂದರೆ ನಾವು ಏನು ಹೇಳಬೇಕಂದ್ರೆ ಅಬಂಡೆಂಟ್ ಪ್ರಿಕಾಷನ್ ಅಂತ.
ಹ್ಞೂ
ಸೊ ಇವಾಗ ನಾರ್ಮಲಾಗಿ ಇವಾಗ ನಾವು ವರ್ಕ್ ಆಗುತ್ತೆ ಅಂತ ಅಂದ್ಕೊಂಡ್ರು ಕೂಡ ನಾವು ಅದಕ್ಕೆ 100%, 200%, 300% confidence build ಮಾಡ್ಬೇಕು ನಾವು. ಸೊ ಅದು ಇಲ್ದಿದ್ರೆ ನಾವು ಅದು ಕ್ಲಿಯರ್ ಆಗೋದೇ ಇಲ್ಲ. ಅದು for flight or whether for ascent or descent ಯಾವುದಕ್ಕೂ ಕ್ಲಿಯರ್ ಆಗೋದಿಲ್ಲ.
ಹ್ಞೂ ಹ್ಞೂ
ಸೊ ಇದು 8 ದಿವಸ ಅಂತ ಹೋಗಿದ್ದು, ಅದು ಸ್ಮಾಲ್ ಇದು ಬಂತು. ಬಂದ ಮೇಲೆ ಅಲ್ಲಿ ಹೋದರು, ಕೂಡ್ಕೊಂಡ್ರು. ಆಮೇಲೆ ಇದು ಒಂಥರ ಗೆಸ್ಟ್ ಇದ್ರ ಥರ ಹೋಗಿದ್ದವರು ಅವರೇ ಕ್ರೂ ಮೆಂಬರ್ಸ್ ಆದರು ಅಲ್ಲಿ.
ಹೌದು.
ಅವರೇ ಇದನ್ನು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ರು, ಎಕ್ಸ್ಟ್ರಾ ವೆಹಿಕ್ಯುಲರ್ ಆ್ಯಕ್ಟಿವಿಟಿ ಅಂದರೆ ಸ್ಪೇಸ್ ವಾಕ್ ಅದು ಇದೆಲ್ಲ ಮಾಡಿದ್ರು, ಎಲ್ಲ ಆಯಿತು, ನಡೀತಿದ್ದು. ಸೊ ಯಾತಕ್ಕೆ ಇಷ್ಟು ಟೈಮ್ ತೊಗೊಳ್ತು ಅಂತಂದರೆ, ಇವಾಗ ಒಂದು 8 ದಿವಸದ್ದು ಈಗ ಮುಂಚೆನೂ ಕಳಿಸ್ಬೋದಾಗಿತ್ತಿದು, ಬಟ್ ಈ ಹಿಂದೆ ಆಗಿದ್ದು ಏನೇನು ಪ್ರಾಬ್ಲಮ್ ಇತ್ತು ಅದನ್ನೆಲ್ಲ ಸ್ಟಡಿ ಮಾಡ್ಬೇಕು ನಾವು.
ಹ್ಞೂ ಓ,
ಸ್ಟಡಿ ಮಾಡಿ ಅನಲೈಸ್ ಮಾಡಿಕೊಂಡು ಅದಕ್ಕೆ ರೂಟ್ ಕಾಸ್ ಅನಾಲಿಸಿಸ್ ಅಂತ ಕರೀತಾರೆ ಇದರಲ್ಲಿ. ಸೊ ಅದಕ್ಕೆ ರೂಟ್ ಕಾಸ್ ಏನು, ಮೂಲ ಕಾರಣ ಏನು ಅಂತ ಅದನ್ನು ಸಾಲ್ವ್ ಮಾಡಿ ನೆಕ್ಸ್ಟು ಅದು ಆಗದೇ ಇರೋ ಥರ 100, 200, 300% ಸೊ ಹ್ಯೂಮನ್ ರೇಟಿಂಗ್ ಅಂತ ಅದು ತಿರುಗಿ ಅದನ್ನು ಸರ್ಟಿಫೈ ಮಾಡಿ ಆಮೇಲೆ ಕಳಿಸ್ಬೇಕು ಇದನ್ನು.
ಮೂಲ ಕಾರಣ ಏನು ಈ ಸಮಸ್ಯೆಗೆ? ಹ್ಞೂ
ಸೊ ಇಷ್ಟೆಲ್ಲ ಪ್ರಕ್ರಿಯೆ ಆಗಬೇಕಾದ್ರೆ ಟೈಮ್ ಬೇಕಾಗುತ್ತೆ. ಸೊ ಇದಕ್ಕೆ ಮುಂಚೆ crew 10, ಕ್ರೂ ಡ್ರ್ಯಾಗನ್ 10 ಅದು ಹೋಗಬೇಕಾಗಿತ್ತು.
ಅದು ಯಾವುದೋ ಕೆಲವು ರೀಸನ್ಸಿಂದ ಅದನ್ನು ಕಳ್ಸೋಕ್ಕಾಗಲಿಲ್ಲ. ಇದು ಹಳೆ ಯೂಸ್ಡ್ ಒನ್ನೇ ಇದನ್ನು ಕಳಿಸಿದ್ದಾರೆ ಕ್ರೂ 9 ಅಂದ್ಬಿಟ್ಟು. ಇದು ಕೂಡ ತಿರುಗಿ ರಿಫರ್ಬಿಷ್ ಮಾಡಿ ಏನೋ ಅದಕ್ಕೆ ಏನೇನು
ಅಂದರೆ crew 10 ಹೋಗಿದೆ, ಆದರೆ ಇವ್ರು ರಿಟರ್ನ್ ಬಂದಿದ್ದು 9ಅಲ್ಲಿ.
9ನಲ್ಲಿ.
ಎಸ್ ಅಲ್ವಾ ಸರ್?
ಸೊ.
ಅದನ್ನೇ ಹೇಳ್ತಾ ಇದ್ದಿದ್ದು.
ಹೌದು ಹೌದು, ಅದೇನು ಅಂದರೆ
ಅಂದರೆ 10 ಹೋಗಿದ್ದಾರೆ, ಅದರಲ್ಲಿ 4 ಜನ ಹೋಗಿದ್ದಾರೆ. ಸೊ ಅವರು ಅಲ್ಲಿದ್ದಾರೆ, ಇವರು ಅಲ್ಲಿಂದ.
ಹೌದು, ಯಾಕಂದರೆ ಇದು ಸೆಪ್ಟೆಂಬರ್ನಲ್ಲಿ ಹೋಗಿದ್ದು.
ಹೌದು.
ಕ್ರೂ 9ನ ಕರ್ಕೊಂಡು ಹೋದಂತಹ ಕ್ರೂ ಡ್ರ್ಯಾಗನ್ ಇದೆಯಲ್ಲ, ಅದು ಸೆಪ್ಟೆಂಬರ್ನಲ್ಲಿ 2024ರಲ್ಲಿ ಹೋಗಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣ ಕೂಡ್ಕೊಂಡಿತ್ತು.
ಹ್ಞೂ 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 ಓಕೆ, ಕರೆಕ್ಟ್.
ಇವಾಗ ಕ್ರೂ 10ಲ್ಲಿ ಕರ್ಕೊಂಡೋಗಿರೋದು ಹೊಸದು, ಹೊಸದ್ರಲ್ಲಿ ವಾಪಸ್ ಬರಲ್ಲ.
ಹೊಸ
ಸಾಮಾನ್ಯವಾಗಿ ಹಳೇದು ಯಾವ್ದು ಇರುತ್ತೋ ಅದರಲ್ಲಿ ವಾಪಸ್ ಬರ್ತಾರೆ.
ಅದರಲ್ಲಿ ವಾಪಸ್ ಬರ್ತಾರೆ. ಅಂದರೆ ಇವೆಲ್ಲವೂ ಕೂಡ ಪ್ಲ್ಯಾನ್ಡ್ ಆಗೇ ನಡೆಯುವಂಥದ್ದು.
ಯಾಕಂದರೆ ಪ್ಲ್ಯಾಂಡ್ ಅಂದರೆ ಅಂತರಿಕ್ಷದಲ್ಲಿ ಅದರಲ್ಲಿರುವಂತಹ ವ್ಯವಸ್ಥೆಗಳು ಇಷ್ಟು ಆಯಸ್ಸಿರುತ್ತೆ ಅದಕ್ಕೆ ಅಂತ ಇದು ಮಾಡೋದು, ಅದಕ್ಕೆ ಮುಂಚೆನೇ ತೊಗೊಂಬಂದ್ಬಿಡ್ತಾರೆ.
ತಗೊಂಬಂದಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.